ಕಲಾ ರಸಿಕರೇ, ಕಲಾ ಪ್ರೇಕ್ಷಕರೇ, ಅನಾದಿ ಕಾಲದಿಂದಲೂ ಗಂಡಿಗೆ ಹೆಣ್ಣು ತಾಯಿಯಾಗಿ, ತಂಗಿಯಾಗಿ, ಮಡದಿಯಾಗಿ, ಮಗಳಾಗಿ ಸರ್ವ ರೀತಿಯಿಂದಲೂ ಗಂಡಿನ ಏಳಿಗೆಗಾಗಿ ಹೋರಾಟ ಮಾಡಿ ಶ್ರಮಿಸಿದ ಶಕ್ತಿ ಈ ಹೆಣ್ಣು. ಹೆಣ್ಣು ಎಣ್ಣೆ ಸಂಸಾರದ ಕಣ್ಣಾಗಿ, ಎಣ್ಣೆ ಬಾಳಿನ ಕಣ್ಣಂತೆ, ಬಾಳಿನ ದಾರಿಯಲ್ಲಿ ಸಂಸಾರ ನೌಕೆ ಎಂಬ ಸತಿ ಸಂಸಾರದ ಜ್ಯೋತಿಯಾಗಿ, ಸಂಸಾರವೆಂಬ ಬೆಂಗಾಡಿನಲ್ಲಿ ಜ್ಯೋತಿ ಉಳಿದು ಅಂಧಕಾರವನ್ನು ಬಡಿದೋಡಿಸಿ ಸರ್ವ ರೀತಿಯಿಂದಲೂ ಗಂಡಿನ ಸಹಕಾರಿಯಾಗಿ ಗೃಹ ಲಕ್ಷ್ಮಿಯಾಗಿದ್ದಾಳೆ. ನಮ್ಮ ನಾಡಿನ ಕವಿಗಳು ಹೆಣ್ಣನ್ನ ದೀಪಕ್ಕೆ ಹೋಲಿಸಿದ್ದಾರೆ. ಮೇಣದ ಬತ್ತಿ ತನ್ನನ್ನು ತಾನು ಸುಟ್ಟಿಕೊಂಡು ಜಗತ್ತಿಗೆ ಬೆಳಕು ನೀಡುವಂತೆ ಅಂದಿನಿಂದಲೂ ಇಂದಿನವರೆಗೆ ನಡೆದು ಬಂದ ಈ ಹೆಣ್ಣು ಎಲ್ಲರ ಜೀವನದ ಕಣ್ಣು. ಸಿಂಧು.
ಹೆಣ್ಣು ಸಂಸಾರದ ಕಣ್ಣಂತೆ, ಬಾಳಿನ ಬೆಳಕೆ ಹೆಣ್ಣು, ಬಾಳಿನ ಮೂಲ ಹೆಣ್ಣು, ನೀನಾಗು ತಂಗಿ ಎಂದು ಸತಿ ಸಂಸಾರದ ಜ್ಯೋತಿ, ಸತಿ ಸಂಸಾರದ ಜ್ಯೋತಿ, ಸತಿ ಸಂಸಾರದ ಜ್ಯೋತಿ.
ಧರ್ಮಣ್ಣ, ಧರ್ಮಣ್ಣನಿಗೆ ಇಬ್ಬರು ತಮ್ಮಂದಿರು. ತಂದೆ ತಾಯಿ ತೀರಿಕೊಂಡಾಗ ಇಡೀ ಜವಾಬ್ದಾರಿ ಧರ್ಮಣ್ಣನ ಮೇಲೆ ಬೀಳುತ್ತೆ. ಧರ್ಮಣ್ಣ ಮದುವೆ ಆಗಬೇಕೋ ಬೇಡವೋ, ಮದುವೆಯಾಗಿ ಹೆಂಡತಿ ಬಂದರೆ ತಮ್ಮದಿರು ಎಲ್ಲಿ ಅನಾಥರಾಗ್ತಾರೋ ಅಂತೇಳಿ ಚಿಂತೆಗೆ ಒಳಗಾಗ್ತಾರೆ. ಹಾಗೆ ಧರ್ಮಣ್ಣನ ಕೈ ಹಿಡಿದ ಧರ್ಮಪತ್ನಿ ಸರಳ ನಿಜಕ್ಕೂ ದೇವತೆ. ಗಂಗಾ ಧರ್ಮಣ್ಣನ ಪಾತ್ರದಲ್ಲಿ ದೇವರಸಗೌಡರ ರಾಜಣ್ಣ.
ಸರಳ, ನಿನ್ನ ಮದುವೆ ಆದ ದಿನಗಳಿಂದನೂ ಒಂದು ದಿನವಾದರೂ ಸುಖವಾಗಿಟ್ಟಿವಲ್ಲಿ. ಈ ಪಾಪಿಗಳನ್ನ ಶಪಿಸ್ಬಿಡೆ ಸರಳ, ಶಪಿಸ್ಬಿಡೆ.
ವಿನಯ್ ಧರ್ಮಣ್ಣನ ತಮ್ಮ. ಪಾಪ ಅಣ್ಣನೇ ಹೆತ್ತಿಗೆ ದೇವರು ಅಂತ ನಂಬಿದವನು.
ತನ್ನ ಅಣ್ಣನೇ ಸರ್ವಸ್ವ ಅಂತ ನಂಬಿದ ವಿನಯ್ ಕಥಾನಾಯಕನ ಪಾತ್ರದಲ್ಲಿ ಎಂ ಎಸ್ ಅಭಿಷೇಕ್ ಗೌಡ.
ದೀಪಾ, ನನ್ಗೆ ಯಾಕೆ ಈ ರೀತಿ ದ್ರೋಹ ಮಾಡಿದೆ ದೀಪಾ? ನಿನ್ನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ್ನಲ್ಲ, ಅದಕ್ಕೆ ಈ ರೀತಿ ಮಾಡ್ಬೇಕು ಅಂತ ಎಷ್ಟು ದಿನಗಳಿಂದ ಕೈಕೊಂಡಿದ್ದೆ ದೀಪಾ.
ವಿಷ ವಿಷ ಈತನು ಕೂಡ ಧರ್ಮಣ್ಣ ತಮ್ಮನೇ. ಅಣ್ಣ ತಮ್ಮಂದಿರು ಅಂದ್ರೆ ರಾಮ ಲಕ್ಷ್ಮಣಂತೆ ಇದ್ದವರು. ಒಬ್ಬರನ್ನ ಬಿಟ್ಟು ಒಬ್ಬರು ಇರಲಾರದ ಅಂತ ಪವಿತ್ರವಾದ ಸಂಬಂಧ ಅಣ್ಣ ತಮ್ಮಂದಿರ ಸಂಬಂಧ. ವಿಶಾಲ್ ಉಪಕಥನಾಯಕನ ಪಾತ್ರದಲ್ಲಿ ಸುನಿಲ್ ಸುನಿಲ್ ಆಲಿಯಾಸ್ ಪುಟ್ಟ ಪುಟ್ಟ.
ನಮ್ಮ ಅಣ್ಣ ಅದಕ್ಕೆ ಈ ಮನೇಲಿ ದೇವರಂತೆ ಇದ್ರು. ಅಂತವ್ರಿಗೆ ಮನೇಲಿ ಸ್ಥಳ ಇಲ್ಲ ಅಂದ್ಮೇಲೆ ನಾನೇಕೆ ಈ ಮನೇಲಿ ಇರ್ಬೇಕು? ಈ ಮನೇಲಿ ನೀನೊಬ್ಳೆ ಸುಖವಾಗಿ ಆಯಾ ಇರು.
ಕಾರ್ತಿಕ್ ಪಾಪ ತಾನ್ ಮದುವೆ ಆಗದೆ ಎಲ್ಲಿ ನನ್ನ ತಂಗಿಯರ ಬಾಳು ಹಾಳಾಗುತ್ತೋ ಅಂತ ಹೇಳಿ ತನ್ನ ತಂಗಿಯರಿಗೋಸ್ಕರ ತನ್ನ ಸರ್ವಸ್ವವನ್ನೇ ಪಣ ಇಟ್ಟು ತಾನು ಮದುವೆಯಾಗದೆ ತ್ಯಾಗವನ್ನು ಮಾಡಿದ ತ್ಯಾಗಜೀವಿ ಕಾರ್ತಿಕ್ ಪಾತ್ರದಲ್ಲಿ ದೊರೆ ಸ್ವಾಮಿ.
ದೀಪಾ, ನೀನು ಮೋಸ ಹೋಗಿ ನನಗೂ ಮೋಸ ಮಾಡ್ಬಿಟ್ಟಿಯಲ್ಲಮ್ಮ. ಯಾಕಮ್ಮ ಈ ರೀತಿ ಮಾಡಿದೆ? ಈ ಅಣ್ಣ ತಂಗಿ ನೆನಪು ನಿನಗೆ ಬರ್ಲಿಲ್ವಾ ತಾಯಿ, ಬರ್ಲಿಲ್ವಾ?
ಸಮಾಜ ಸೇವಕ ಯಾರಾದ್ರೂ ಕೂಡ ದುಶ್ಚಟಕ್ಕೆ ಒಳಗಾಗಿ ಎಲ್ಲಿ ಕೆಲಸ ಇಲ್ಲದೆ ಅಲಿತಿರುವಾಗ ಅಂತ್ಯವರಿಗೆ ದಾರಿ ದೀಪವಾದ ಸಮಾಜ ಸೇವಕ ವಿಶಿಷ್ಟ ಪಾತ್ರದಲ್ಲಿ ಲಕ್ಷ್ಮಣ್ ಬೋಲಟ್ ಬೋಲಟ್ ಬೋಲಟ್.
ದೇವರು ಸೃಷ್ಟಿ ಅಂತ ಕೊಟ್ಟೇ ಕೊಟ್ಟಿದ್ದಾನೆ, ಸಾವುನು ಹಾಗೇ ಅಂತ ಕೊಟ್ಟಿದ್ದಾನೆ. ಹ್ಯಾಂಗ್ ಮಾಡೋದಾಗ್ಲಿ, ವಿಷ ಕುಡಿಯೋದಾಗ್ಲಿ ದಯವಿಟ್ಟು ಯಾರು ಮಾಡಬೇಡಿ ಅಪ್ಪ. ಎಲ್ಲಾರು ಚೆನ್ನಾಗಿ ಎಂಜಾಯ್ ಮಾಡಬೇಕು ಅನ್ನೋದೇ ನನ್ನ ಆಸೆ.
ಅಲ್ಲ ರೀ, ಈಗಿನ ಕಾಲದಲ್ಲಿ ಗೌರ್ಮೆಂಟ್ ಕೆಲಸ ಸಿಕ್ಕಿದ್ರೆ ಸಾಕು ಅಂತಾರೆ. ಆಹಾ, ಪುಣ್ಯಾತ್ಮ ಅಚ್ಚುಕಟ್ಟಾಗೆ ಡ್ಯೂಟಿ ಮಾಡ್ಕೊಂಡು ಮನೆಗೆ ಸೇರು, ಹೆಂಡತಿ ಮಕ್ಕಳು ನೋಡ್ಕೊಂಡಿರು ಅಂದ್ರೆ ಅಲ್ಲ, ಮದುವೆ ಆಗಿದ್ರು ಕೂಡ ಮತ್ತೊಬ್ಳು ಬೇಕು ಯಾಮಾರಿಸುವಂತ ಹಾಸ್ಯ ಚಕ್ರವರ್ತಿ ಕಸ್ತೂರಿ ಪಾತ್ರದಲ್ಲಿ ಮಂಜೇಶ್ ಎಮ್ಮೆ.
ಈ ದೇಶ ಚೆನ್ನ, ಈ ಮಣ್ಣು ಚಿನ್ನ, ಎಲ್ಲೂ ನಾ ಕಾಣೆನಲ್ಲ. ಇಂಥ ಅಂದ ಇಂಥ ಚಂದ ನಮ್ಮ ನಾಡಿಗೆ ಸಾಟಿ ಇಲ್ಲ. ಈ ದೇಶ ಚೆನ್ನ, ಈ ಮಣ್ಣು ಚಿನ್ನ. ಆ ಓ
ಅಲ್ಲ ನನ್ ಬಿಳಿ ಬೆಲ್ಲ, ನಿನ್ ಬಾಯಲ್ಲಿ ಸುರಿಸ್ಬೇಡ ಜೆಲ್ಲ. ಎಲ್ಲಿ ನನ್ನ ಆಸೆಗಳನ್ನೆಲ್ಲ ಮಣ್ಪಾಲ್ ಮಾಡಿ ಆ ಗುಂಡನ್ ಮೋಡಿಗೆ ಬಿದ್ದು ನನ್ನ ಆಸೆಗಳನ್ನೆಲ್ಲ ನುಚ್ಚು ನೂರು ಮಾಡ್ತೀಯ ಅಂತ ಭಯ ಕಾಡ್ತಿದೆ ಚೆನ್ನಿ. ಅಷ್ಟೇ ಚೆನ್ನಿ, ಕೈ ಬಿಡುದಿಲ್ಲ ತಾನ.
ಆಹಾ, ತಿಪ್ಪೆ ಅಬ್ಬಬ್ಬಬ್ಬಬ್ಬ. ಒಂದು ಎಣ್ಣಿಗೋಸ್ಕರ ಸಂಬಳ ಕಮ್ಮಿ ಅಂತ ಗ್ಯಾಸ್ ಗಾಡಿ ಓಡಿಸ್ಬಿಟ್ಟ, ಅದು ಕಮ್ಮಿ ಅಂತ ಗಿಲಿವುಡ್ ಫ್ಯಾಕ್ಟ್ರಿಗೆ ಹೋಗಿ ಅದನ್ನು ಕೂಡ ಬಿಟ್ಟ. ಅಲ್ಲ ರೀ, ಈಗ ಬಿ ಪಿ ಎಲ್ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದಾನೆ. ತಿಪ್ಪೆ ಹಾಸ್ಯ ಚಕ್ರವರ್ತಿ ಪಾತ್ರದಲ್ಲೇ Sanjay alias apple apple apple.
ಐತರಿ ಲಕ್ಡಿ ಪಕ್ಡಿ ಜಿಮ್ಮ ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಿಂದ್ರೆ ಚಿನ್ನ, ಇಲ್ಲುಟ್ಟೋನು ರನ್ನ, ನಡಿ ಚಂದ ನುಡಿ ಚಂದ, ಜನ ಚಂದ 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 ಗಂಡ, ಅಂತಿಂತ ಗಂಡು ನಾನಲ್ಲ. ಓಹೋ
ಚೆನ್ನಿ, ಚಳಿಗಾಲದ ಚಳಿಯನ್ನು ಬಿಡಿಸಿ ಬೆಚ್ಚಗ್ ಮಾಡ್ತೀನಿ. ಹಾಗಾದ್ರ ಮಜನೇ ಬೇರೆ. ಏನಂತೀಯ ಚೆನ್ನಿ?
ಆಹಾ, ನೋಡೋದಕ್ಕೆ ಸಿನಿಮಾ ಡೈರೆಕ್ಟರ್ ಅಲ್ಲ, ಹಳ್ಳಿಗೆ ಬಂದು ಸಿನಿಮಾ ತೆಗಿಯಪ್ಪ ಅಂದ್ರೆ ಆಹಾ, ಚಂದುಳ್ಳಿ ಚೆಲುವೆ ಹುಡುಗಿ ಸಿಕ್ಕಿದ್ಲು ಅಂತೇಳಿ ಹೀರೋಯಿನ್ ಮಾಡಬೇಕು ಅಂತೇಳಿ ಅವಳಿಗೆ ಬಲೆಗೆ ಹಾಕೊಂಡೆ ಹೊರ್ತು ಸಿನಿಮಾ ಪೂರೈಸಲೇ ಇಲ್ಲ. ಆಹಾ, ಗುಂಡ ಹಾಸ್ಯ ಪ್ರವೀಣ ಈ ಪಾತ್ರದಲ್ಲೇ ಸಂದೀಪ್.
ಹೋ ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ, ಈ ಸವಿಗಳಿಗೆ ರಸಜೀವಳಿಗೆ ನಿನ್ನಂತರಂಗ ಮಧುರಂಗ. ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ. ಓಹೋ
ಅಲ್ಲ ಕಣ್ರಿ, ಕರಿಮಣಿ ಮಾಲೀಕ ಕರಿಮಣಿ ಮಾಲೀಕ ಅಂತ ಟ್ರೆಂಡ್ ಆಯ್ತು. ಆಮೇಲೆ ಬೆಳ್ಳುಳ್ಳಿ ಕಬಾಬ್ ಒಂದ್ ಸ್ಮೋರ್ ಆಯ್ತು. ಈಗ ನಂದೇ ಟ್ರೆಂಡ್ ಆಗ್ಬೇಕು. ಚೆನ್ನಿ, ನಿನ್ಗೆ ಮೂರ್ ತಿಂಗಳು ಮಾಡಿ ನಾ ಮದ್ವೆ ಆಗ್ಲಿಲ್ಲ ಅಂದ್ರೆ ನನ್ನ ಹೆಸರು ಡೈರೆಕ್ಟರ್ ಗುಂಡನೇ ಅಲ್ಲ.
ಈಗ ಮತ್ತೊಬ್ಬ ವೀರಭದ್ರ. ಇಡೀ ಕುಟುಂಬವೆಲ್ಲ ಸುನಾಮಿಯ ಸೆಳೆತಕ್ಕೆ ಸಿಕ್ಕಿ ಇಡೀ ಕುಟುಂಬವೇ ನೀರು ಪಾಲಾಯಿತು. ಕೊನೆಗೆ ತಂಗಿ ಮತ್ತು ಅವನು ಮಾತ್ರ ಉಳ್ಕೋತಾರೆ. ತಂಗಿನ ಸಂತೋಷವಾಗಿ ಮದುವೆ ಮಾಡಿ ಕಳಿಸ್ಕೊಡುವ ಅನ್ನುವಷ್ಟರಲ್ಲಿ ಕೊರೋನಾ ಎಂಬ ಕಾಯಿಲೆಗೆ ತುತ್ತಾಗಿ ಅವಳು ಕೂಡ ಸಾವಿಗೀಡಾಗುತ್ತಾಳೆ. ವಿಧಿಯಲ್ಲದ ಬಾಲನ ಚದುರಂಗದ ಆಟದಲ್ಲಿ ಕುಡಿತಕ್ಕೆ ಬಲಿಯಾದ ವೀರಭದ್ರನ ಪಾತ್ರದಲ್ಲಿ ಪ್ರಕಾಶ್ ಪ್ರಕಾಶ್.
ಓ ಕುಡಿಯೋದೇ ನನ್ನ ವೀಕ್ನೆಸ್, ಆದರೂ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್. ಮಾತಾಡಬೇಡಿ. ಕುಡಿಯೋದೇ ನನ್ನ ವೀಕ್ನೆಸ್, ಆದರೂ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್. ಹಿರಿಯರ ಮುಂದೆ ಬಾಲಕ, ಬಡವರ ಮನೆಗೆ ಸೇವಕ, ಕುಡುಕರಿಗೆಲ್ಲ ನಾಯಕ, ಹೇಗಿದೆ ನನ್ನೀ ಜಾತಕ. ಕುಡಿಯೋದೇ ನನ್ನ ವೀಕ್ನೆಸ್, ಆದರೂ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್.
ಯಾರು ನಂಬೇಡಿ, ಈ ಪ್ರಪಂಚದಲ್ಲಿ ದೇವರೇ ಇಲ್ಲ. ನೀನೊಂದು ಕಲ್ಲು ದೇವರು, ನಿನಗೇಕ ಬೇಕು ಪೂಜೆ ಪುರಸ್ಕಾರ?
ವಿಷಕಂಠ ಹೆಸರು ಕೂಡ ಹೆಸರು ಕೂಡ ತಕ್ಕನಾಗಿದೆ ವಿಷಕಂಠ. ಇಂಥ ಕಾಮುಕರು ಸುಂದರವಾದ ಸಂಸಾರದಲ್ಲಿ ಉಳಿದರೆ ಆ ಸಂಸಾರ ಸರ್ವನಾಶವಾಗುವುದರಲ್ಲಿ ಸಂದೇಹವಿಲ್ಲ. ವಿಷಕಂಠನ ಪಾತ್ರದಲ್ಲಿ ಮಹೇಶ್ ಮಹೇಶ್
ವಿಷವ ನುಂಗಿರುವ ಸರ್ಪ ಹಿಡಿದಿರುವ ಶಿವನು, ವಿಷವ ನುಂಗಿರುವ ಸರ್ಪ ಹಿಡಿದಿರುವ ಶಿವನು, ಉರುವ ಬೆಂಕಿಯನ್ನ ಕಣ್ಣಲ್ಲಿಟ್ಟಿರುವ ಭವನು. ದ್ವೇಷ ಬಂದಾಗ, ರೋಷ ಬಂದಾಗ, ವೈರಿ ಕಂಡಾಗ, ಶಾಂತಿ ಸತ್ತಾಗ, ಮಾನಭೂಮಿ ಸಿಡಿದು ಹೋದಂತೆ, ನನ್ನ ಶತ್ರು ನಾಶವಾದಂತೆ. ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ.
ಗಗನ ಕುಸುಮದಂತೆ ಬೆಳಗಬೇಕಾದ ಹೆಣ್ಣು ಸತ್ತು ಸುಡುಗಾಡುತ್ತಾ ಇರುವೆ.
ಬೇಟೆಯಾಡಿದ ಬೇಟೆಗಾರ ತಪ್ಪಿಸಿಕೊಂಡು ರಜಾರೋಜವಾಗಿ ತಿರುಗಾಡುವಂತಾಗಿದೆ. ಎಂತಹ ವಿಪರ್ಯಾಸ!
ಸಾಹುಕಾರ ರಾಮೇಗೌಡನ ಆರ್ಭಟವನ್ನು ನೋಡಲು ಮರೆಯದಿರಿ, ಮನಸ್ಸು ನಿರಸರಾಗದಿರಿ. ರಾಮೇಗೌಡನ ಪಾತ್ರದಲ್ಲಿ ಶ್ರೀನಿವಾಸ್.
ಎಷ್ಟೆಂಟ ಏನೋ ಸಮಾಚಾರ? ಏನಾರ ಲಾಟ್ರಿ ಗಿಟ್ರಿ ಏನಾರ ಹೊಡಿತೇನೋ?